Audio Jungle. Audio Jungle.
ಆಹಾರ ಶಿರಸ್ತೇದಾರರ ಟೇಬಲ್ ಮಾಯ ಈ ವಿಷಯದಲ್ಲಿ ನಡೆದಿದೆಯಾ ಜಂತರ್ ಮಂತರ್? ರೋಣ ನಗರದ ತಾಲೂಕು ಆಡಳಿತದ ಕಚೇರಿಯ ಮೇಲಿರುವ ಆಹಾರ ವಿಭಾಗದಲ್ಲಿ ಶಿರಸ್ತೇದಾರ ಟೇಬಲ್ ಕಳೆದಿದೆ ಎಂಬ ಅನುಮಾನ ಶುರುವಾಗಿದೆ. ಯಾಕೆ ಗೊತ್ತಾ? ಅವರು ಸಾಮಾನ್ಯರಂತೆ ಆಹಾರ ನಿರೀಕ್ಷಕರ ಟೇಬಲ್ ಬಳಿ ಕುಳಿತು ಕೆಲಸ ಮಾಡ್ತಾ ಇರುವುದು ಕಂಡುಬಂದಿದೆ. ಉಪತಹಶೀಲ್ದಾರ್ ಸಮಾನ ಇರುವ ಆಹಾರ ಶಿರಸ್ತೇದಾರರ ಶಾಂತಾ ಚವಡಿ ಅವರು ಸಾರ್ವಜನಿಕರಂತೆ ಆಹಾರ ನಿರೀಕ್ಷಕರ ಟೇಬಲ್ ಎದುರಿಗೆ ಕುಳಿತುಕೊಂಡು ದಿನನಿತ್ಯದ ಸೇವೆ ಮಾಡ್ತಿದ್ದಾರೆ ಎಂದು ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ನಮ್ಮ Rashtra Kranti News ಚಾನೆಲ್ ತಂಡ ಶಾಂತಾ ಮೇಡಂ ಅವರನ್ನ ನಿಮ್ಮ ಟೇಬಲ್ ಎಲ್ಲಿ ಅಂತ ಕೇಳಲು ಹೋದಾಗ ಅವರೇ ಅಲ್ಲಿ ಇಲ್ಲಿ ಅಲೆದಾಡಿ ಟೇಬಲ್ ಖಾಲಿ ಇದೆಯಾ ಅಂತ ಕೇಳತೊಡಗಿದ್ರು. ಇದನ್ನ ಕಂಡು ಅಲ್ಲಿರುವ ಎಲ್ಲ ಜನರು ಆಶ್ಚರ್ಯಚಕಿತರಾದರು. ಟೇಬಲ್ ಸಿಗದೇ ಇದ್ದಾಗ ಮೇಡಂ ಅವರು ಹೇಳುವ ಮಾತು ಏನ್ ಗೊತ್ತೇ? ಕಚೇರಿಯಲ್ಲಿ ಟೇಬಲ್ ಇರದೇ ಇರುವುದೇ ಒಳ್ಳೆಯದು ಎಂದು ಶಾಂತಾ ಚವಡಿ ಅವರು ಹಾರಿಕೆ ಉತ್ತರ ನೀಡ್ತಾ ಇರುವುದು ದೊಡ್ಡ ದುರಂತವಾಗಿದೆ. ತಾಲೂಕು ಆಡಳಿತದ ಮೇಲಿರುವ ಚುನಾವಣಾ ವಿಭಾಗದ ಕಿರಣ್ ಕುಮಾರ್ ಬೆಟಗೇರಿ ಶಿರಸ್ತೇದಾರರ ಟೇಬಲ್ ಕಳೆದು ಹೋಗಿದೆ. ಇವರು ಸಹ ಸಾರ್ವಜನಿಕರಂತೆ ಕಚೇರಿಗೆ ಬಂದು ಹೋಗ್ತಿದ್ದಾರೆ. ಟೇಬಲ್ಗಳು ಕಳೆದು ಹೋಗಿದೆಯೋ ಅಥವಾ ಯಾರಾದರೂ ಮಾರಿಕೊಂಡಿದ್ದಾರೆಯೋ ಎಂದು ಸಾರ್ವಜನಿಕರಿಗೆ ಪ್ರಶ್ನೆಯಾಗಿ ಕಾಡ್ತಿದೆ. ಟೇಬಲ್ ಇರದೇ ಇರೋದು ಒಳ್ಳೆಯದು ಎಂದು ಶಾಂತಾ ಚವಡಿ ಅವರು ಹೇಳಿಕೆ ಮೇಲೆ ಅನುಮಾನಾಸ್ಪದವಾದ ಹೇಳಿಕೆ ಜನರಿಗೆ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಆಹಾರ ಶಿರಸ್ತೇದಾರರ ಟೇಬಲ್ ಕಳೆದಿದೆ, ಹುಡುಕಿ ಕುಡಿ ಅಂತ ಸಾರ್ವಜನಿಕರು ಒತ್ತಾಯಿಸ್ತಿದ್ದಾರೆ. ಪ್ರತ್ಯೇಕ ಟೇಬಲ್ ವ್ಯವಸ್ಥೆಯಾಗಲೆಂದು ನಮ್ಮ Rashtra Kranti News ಚಾನೆಲ್ ಒತ್ತಾಯಿಸ್ತಾ ಇದೆ. ವರದಿ media head S V Sankanagoudar, Ron.